Qno 19 repeated. ಭಾರತದ ವಾರ್ಷಿಕ ವಾಯುಗುಣದ 4 ಋತುಮಾನಗಳು ಯಾವುವು? ಇದನ್ನ ರಿಪೀಟ್ ಮಾಡ್ತಾ ಇದ್ದೀನಿ. ಭಾರತದ 4 ಋತುಮಾನಗಳು ಬೇಸಿಗೆ ಕಾಲ ಮಾರ್ಚ್ ಇಂದ ಮೇವರೆಗೆ ಬರುವಂಥದ್ದು. ಇಲ್ಲಿ ಉಷ್ಣಾಂಶ ಅಧಿಕವಾಗಿ ಇರುತ್ತದೆ, ಮಳೆ ಕಡಿಮೆ. ಇದರಲ್ಲಿ ಬರೀ 10% ಮಳೆ ಈ ಬೇಸಿಗೆ ಕಾಲದಲ್ಲಿ ಉಂಟಾಗುವಂಥದ್ದು. ನೈಋತ್ಯ ಮಾನ್ಸೂನ್ ಮಾರುತಗಳ ಕಾಲ ಅಥವಾ ಮುಂಗಾರು ಮಳೆಗಾಲ ಜೂನ್ ಇಂದ ಸೆಪ್ಟೆಂಬರ್ ವರೆಗೆ ಬರುವಂಥದ್ದು. ಜೂನ್, ಜುಲೈ, ಆಗಸ್ಟ್, ಸೆಪ್ಟೆಂಬರ್ ಮುಂಗಾರು ಮಳೆಯ ಕಾಲ. ಸೊ 75% ಮಳೆಯನ್ನ ಭಾರತ ಇದೇ ಒಂದು ಅವಧಿಯಲ್ಲಿ ಪಡೆಯುತ್ತೆ ಮಕ್ಕಳೇ. ಮಾನ್ಸೂನ್ ಮಾರುತಗಳ ನಿರ್ಗಮನ ಕಾಲ ಅಥವಾ ಹಿಂಗಾರು ಮಳೆಗಾಲ ಇದು ಅಕ್ಟೋಬರ್ ಇಂದ ನವೆಂಬರ್ ವರೆಗೆ ಬರುವಂತದ್ದು. ಓಕೆನಾ? ಸೊ ಲಾಸ್ಟ್ ಕೊನೆಯದಾಗಿ ಚಳಿಗಾಲ ಡಿಸೆಂಬರ್, ಜನವರಿ, ಫೆಬ್ರವರಿ, ಡಿಸೆಂಬರ್ ಇಂದ ಫೆಬ್ರವರಿವರೆಗೆ. ಇಲ್ಲಿ ಅತಿ ಕಡಿಮೆ ಅಂದ್ರೆ ಬರೀ 2% ಮಳೆ ಆಗುವಂತದ್ದು ಚಳಿಗಾಲದಲ್ಲಿ. ಈ ರೀತಿ ಭಾರತದ ಹವಾಮಾನವನ್ನ 4 ಋತುಗಳಾಗಿ ವಿಂಗಡಿಸಬಹುದು. ಬೇಸಿಗೆ ಕಾಲ, ಮುಂಗಾರು ಮಳೆಗಾಲ, ಹಿಂಗಾರು ಮಳೆಗಾಲ ಮತ್ತು ಚಳಿಗಾಲ. ಓಕೆ.